ದಲಿತರ ಬಹುದಿನಗಳ ಬೇಡಿಕೆ ಈಡೇರಿದೆ. ಚನ್ನರಾಯಪಟ್ಟಣ ತಾಲೂಕಿಗೆ ಅಂಬೇಡ್ಕರ್ ಜಿ ಕಂಚಿನ ಪುತ್ಥಳಿ ಆಗಮಿಸಿದ್ದು, ಶಾಸಕ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಮಾಜಿ ಶಾಸಕ ಗೋಪಾಲಸ್ವಾಮಿ, ಬಿಜೆಪಿ ಮುಖಂಡ ತೂಬಿನಕೆರೆ ಗಿರೀಶ್, ತಹಶೀಲ್ದಾರ್ ಶಂಕರಪ್ಪ, ತಾಲೂಕು ಪಂಚಾಯಿತಿ ಇಒ ಹರೀಶ್ ಸೇರಿದಂತೆ ವಿವಿಧ ರಾಜಕೀಯ ಪಕ್ಷದ ಮುಖಂಡರು, ದಲಿತ ಸಂಘಟನೆಯ ಮುಖಂಡರು ತಾಲೂಕಿನ ಗಡಿಯಲ್ಲಿ ಅದ್ದೂರಿಯಾಗಿ ಬರಮಾಡಿಕೊಂಡರು. ಹಿರಿಸಾವೆ ಗ್ರಾಮದಲ್ಲಿ ಮೆರವಣಿಗೆ ನಡೆಯಿತು. ಮಾದಿಹಳ್ಳಿ, ಹೊನ್ನೇನಹಳ್ಳಿ, ಮಟ್ಟನವಿಲೆ, ಗೌಡಿಗೆರೆ, ವಿವೇಕಾನಂದ ವೃತ್ತ, ಪಿರಂಗಿ ಮಠದ ವೃತ್ತದಲ್ಲಿ ದಲಿತ ಸಂಘಟನೆಯ ಮುಖಂಡರು ಹಾಜರಿದ್ದು ಅಂಬೇಡ್ಕರ್ ಪುತ್ಥಳಿಗೆ ಹಾರ ಹಾಕಿದರು. ಚನ್ನರಾಯಪಟ್ಟಣದ ನಗರದಲ್ಲಿಯೂ ಸಹ ಮೆರವಣಿಗೆ ನಡೆದು ಹೊಸ ಬಸ್ ನಿಲ್ದಾಣ ಹಾಗೂ ನವೋದಯ ವೃತ್ತದಲ್ಲಿ ಜೆಸಿಬಿ ಯಂತ್ರದ ಮೂಲಕ ಕಂಚಿನ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಲಾಯಿತು.
ಬೆಂಗಳೂರಿಗಿಂದ ಆಗಮಿಸಿ ನಮ್ಮ ಚನ್ನರಾಯಪಟ್ಟಣ ಗಡಿಗೆ ಬಂದಂಥ ಸಂದರ್ಭದಲ್ಲಿ ಸಹಸ್ರಾರು ಜನ ಇವತ್ತು ತಾಲೂಕು ಆಡಳಿತದೊಂದಿಗೆ ಸಹಕರಿಸಿರುವಂಥ ಸರ್ವರಿಗೂ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಭಾರತ ರತ್ನ, ಮಾನವತಾವಾದಿ, ವಿಶ್ವ ಜ್ಞಾನಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇದು ನಮ್ಮ ಕರ್ತವ್ಯ ಎಂಬತಕ್ಕಂಥ ಭಾವನೆಯನ್ನ ಭಾವಿಸಿ ಇವತ್ತು ಅಧಿಕೃತವಾಗಿ ಇವತ್ತು ನಮ್ಮ ಚನ್ನರಾಯಪಟ್ಟಣ ತಾಲೂಕಿಗೆ ಇವತ್ತು ಆಗಮಿಸಿರುವಂತಹ ಶುಭ ಸಂದರ್ಭ ನಮ್ಮೆಲ್ಲರಿಗೂ ಕೂಡ ಮಿಂಚಿನ ಸಂಚಾರ ಆಗಿದೆ, ತುಂಬಾ ಸಂತೋಷ ಆಗಿದೆ. ಇವತ್ತು ನಾನು ಮತ್ತು ಮಾನ್ಯ ತಹಶೀಲ್ದಾರ್ ಅವರು ಅಧಿಕೃತವಾಗಿ ತಾಲೂಕು ಆಡಳಿತ ವತಿಯಿಂದ ಆ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಮನ ಇಒ ಅವರು ಇರ್ಬೋದು, 10 ವರ್ಷ 15 ವರ್ಷಗಳಿಂದ ಹೋರಾಟ ನಡೀತು. ಹಿಂದೆ ನಮ್ಮ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ನೀವೆಲ್ಲರೂ ಕೂಡ ಕೋರಿಕೆ, ನಾನು ಅದಕ್ಕೆ ಒಪ್ಪಿರ್ಲಿಲ್ಲ. ಕಾರಣ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶದ ಆಸ್ತಿ. ಈಗ ದೇಶದ ಸಾಮಾಜಿಕ ನ್ಯಾಯದಡಿಯಲ್ಲಿ ಎಲ್ಲರಿಗೂ ಶಕ್ತಿ ಕೊಟ್ಟಿರ್ತಕ್ಕಂಥ ಮಹಾ ಮಾನವತಾವಾದಿಯವ್ರನ್ನ ಸರ್ಕಲ್ ಅಲ್ಲಿ ಅನಾವರಣ ಮಾಡಬಾರ್ದು, ತಾಲೂಕು ಆಡಳಿತದ ವ್ಯಾಪ್ತಿನಲ್ಲಿ ಗೌರವಪೂರ್ವಕವಾಗಿ ಪುತ್ಥಳಿಯನ್ನ ಅನಾವರಣ ಮಾಡಿಸ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಹಿಂದೆ ಡೆಪ್ಟಿ ಕಮಿಷನರ್ ಇದ್ದಂತ ಸನ್ಮಾನ್ಯ ಗಿರೀಶ್ ಅವರಿಗೆ ಕೋರಿಕೆಯನ್ನು ಸಲ್ಲಿಸಿದೆ. ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿ ಪ್ರತಿಮೆಯನ್ನ ಅನಾವರಣ ಮಾಡಿಸ್ಲಿಕ್ಕೆ ಅನುಮತಿಯನ್ನ ನೀಡಿದರು. ಮತ್ತು ಶಿವಕುಮಾರ್ ಶಿಲ್ಪಿಗಳು ಅವರು ಹಲವಾರು ಹಲವಾರು ಪ್ರತಿಮೆಗಳನ್ನ ತಯಾರು ಮಾಡಿದ್ದಾರೆ ತುಂಬಾ ಚೆನ್ನಾಗಿ. ಅದು ಅತ್ಯದ್ಭುತವಾದಂತ 12 ಅಡಿಯ ಕಂಚಿನ ಪ್ರತಿಮೆಯಾಗಿದೆ. ಅದು 50-100 ವರ್ಷ ಆದ್ರೂ ಕೂಡ ಯಾವುದೇ ಮೇಂಟೆನೆನ್ಸ್ ಇಲ್ಲ. ಅದು ಬಹುಶಃ ಕರ್ನಾಟಕದಲ್ಲೇ ಇದು ತಾಲೂಕು ಮಟ್ಟದಲ್ಲಿ ಇದು ಎರಡನೇ ಪ್ರತಿಮೆ ಅಂತ ನಾನು ಭಾವಿಸಿದ್ದೇನೆ. ಅದನ್ನ ಆಡಳಿತದ ವತಿಯಿಂದ ಜಿಲ್ಲಾಡಳಿತ ಮತ್ತು ಸರ್ಕಾರವನ್ನು ಕೂಡ ಆಹ್ವಾನಿಸ್ಕೊಂಡು ನಮ್ಮ ತಾಲೂಕಿನೆಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ದಲಿತ ಸಂಘಟನೆಗಳ ಸಲಹೆ ಮಾರ್ಗದರ್ಶನವನ್ನು ತೆಗೆದುಕೊಂಡು ಆ ಅನಾವರಣ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಅತ್ಯದ್ಭುತವಾದಂತ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ.
ಎಲ್ಲ ಸಮಾಜದವರು ಇವತ್ತೇನು ಜೈ ಭೀಮು ಜೈ ಆರ್ಮಿ ಎಲ್ಲರೂ ಕೂಡ ಒಂದು ಸಹಕಾರದಿಂದ ಈ ಕ್ಷೇತ್ರದ ಶಾಸಕರು ಇರ್ಬೋದು, ತಹಸೀಲ್ದಾರು, ಇಒ, ನಾವು ಎಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವರೊಂದು ಏನು 12 ಅಡಿಯ ಒಂದು ಕಂಚಿನ ಒಂದು ಕಳಸವನ್ನ ತಂದಷ್ಟು ಸಂತೋಷವಾಗಿ ಇವತ್ತು ನಮ್ಮ ತಾಲೂಕಿಗೆ ರಿಸೀವ್ ಮಾಡ್ಕೊಂಡು ಇವತ್ತೆಲ್ಲರೂ ಕೂಡ ಅಭಿನಂದಿಸ್ತಾ ಇದೀವಿ. ಇದು ಪಾರ್ಲಿಮೆಂಟ್ ಅಲ್ಲಿ ಏನು ನಾವು ಅಂಬೇಡ್ಕರ್ ಸಂವಿಧಾನ ಬರೆದಿದ್ರೆ ಇವತ್ತು ಭಾರತ ಸಂವಿಧಾನ ಪುಸ್ತಕವನ್ನು ಇಟ್ಕೊಂಡು ನಮ್ಮ ಎಸ್ ಸಿ ಮಹಾದೇವಪ್ಪನವರ ಒಂದು ಸಹಕಾರದಿಂದ ಇಡೀ ಪಂಚಾಯತಿಲಿ ಕೂಡ ಅದನ್ನ ಕಾರ್ಯಕ್ರಮವನ್ನ ರೂಪಿಸಿ ಸಂವಿಧಾನವನ್ನ ಪೀಠಿಗೆ ಮಾಡಿ ಅದನ್ನ ಕೂಡ ಬುಕ್ ಅನ್ನ ಕೊಟ್ಟು ತಂದಿರ್ತಕ್ಕಂಥದ್ದು. ಸಮಾಜದ ಪ್ರತ್ಯಕ್ಷ ಪರೋಕ್ಷ ಯಾರ್ಯಾರು ಸಹಕಾರ ನೀಡಿದ್ರೆ ಅವ್ರಿಗೆಲ್ಲರೂ ಕೂಡ ಜಯ ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದು ನಮ್ಮ ತಾಲೂಕಿಗೆ ಒಂದು ಮಾದರಿ ಆಗ್ತದೆ. ರಾಜ್ಯದಲ್ಲಿ ವಿಧಾನಸೌಧದ ಮುಂದೆ ನಾವು ಏನು ಅಂಬೇಡ್ಕರ್ ಒಂದು ಪ್ರತಿಮೆಯನ್ನ ನೋಡ್ತೀವಿ, ಆ ರೀತಿ ಪ್ರತಿಮೆ ಇದೆ. ಪ್ರತ್ಯಕ್ಷ ಪರೋಕ್ಷ ಹಾಗೂ ಪುರಸಭೆಯಿಂದ ಅಧ್ಯಕ್ಷ ಇರ್ಬೋದು, ಸದಸ್ಯ ಇರ್ಬೋದು, ಹೆಚ್ಚಿನ ರೀತಿ ಸಹಕಾರವನ್ನು ನೀಡಿದ್ದಾರೆ ಎಲ್ಲರೂ ಕೂಡ. ಮುಖ್ಯವಾಗಿ ನಮ್ಮ ಶ್ರೀನಿವಾಸು ಅವರೆಲ್ಲ, ಮಧು ದೊರೆ ಇವರೆಲ್ಲ, ಬಾಲು ಅವರೆಲ್ಲ ಕೂಡ ಶಾಸಕರನ್ನ ನಮ್ಮನ್ನೆಲ್ಲ ಪ್ರಸನ್ನ ಅವರು ಎಲ್ಲ ಕೂಡ ಭೇಟಿಯಾಗಿ ಹೇಳಿದ ಸಂದರ್ಭ ನೀವು ಮಾಡಿ ಎಲ್ಲಾ ರೀತಿ ನಾವು ಸಹಕಾರ ಇದ್ದೀವಿ ಎಂದು ಈ ಒಂದು ವಿಚಾರದಲ್ಲಿ ಎಲ್ಲರೂ ಕೂಡ ಎಲ್ಲ ಒಂದ್ ಕಡೆ ನಮ್ಮ ಅಂಬೇಡ್ಕರ್ ಸಂವಿಧಾನ ಬರೀ ಬೇರೆ ಒಂದು ಸಮಾಜ ಅನ್ನಂಗಿಲ್ಲ. ನಾನೇನಾದ್ರೂ ಇವತ್ತು MLC ಆಗಿದ್ದೀನಿ, HL ಕೆಲಸ ಸಿಕ್ಕಿದೆ ಅಂದ್ರೆ, ಇಲ್ಲಿ ಬಂದು MLC ಆಗಿದ್ದೀನಿ, MLA ನಿಂತು ಸೋತಿದ್ದೀನಿ ಅಂದ್ರೆ ಅದು ಸಂವಿಧಾನ. ಆ ಸಂವಿಧಾನ ಬರ್ದಿದೆ ಅಂತ ಹೇಳಿ ನಾವು ಯಶಸ್ವಿಯಾಗಿ ಕೇಳಿಸ್ಕೊಂಡು ಇರ್ಬೋದು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್! ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜೈ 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 ಭೀಮ್!
ಜೈ ಭೀಮ್!